ಸ್ನೇಹಿತರೆ, ಒಬ್ಬ ಸಾಮಾನ್ಯ ರೈತನ ಇನ್ಕಮ್ ಎಷ್ಟಿರುತ್ತೆ? ವರ್ಷಕ್ಕೆ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ. ಆದರೆ ಅದೇ ರೈತ ಅಷ್ಟು ಆದಾಯ ತೆಗಿಬೇಕು ಅಂದ್ರೆ ಎಷ್ಟು ಬಂಡವಾಳ ಹೂಡಬೇಕು ಗೊತ್ತಾ? ಕನಿಷ್ಠ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ. ಹಾಗಿದ್ರೆ ರೈತರ ಕೈಗೆ ಸಿಗೋದೆಷ್ಟು ಲೆಕ್ಕ ಹಾಕಿ. ಇದು ನಾವು ಹೇಳ್ತಿರೋದಲ್ಲ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಸರ್ಕಾರ ದೇಶದ ರೈತರ ಪರಿಸ್ಥಿತಿ ಬಗ್ಗೆ ಸ್ಟಡಿ ಮಾಡಿ ಕೊಟ್ಟಿರೋ ಡೇಟಾ ಇದು, ಅಂಕಿಅಂಶ ಇದು. ರೈತರ ಇನ್ಕಮ್ ಅಲ್ಲಿ ಅರವತ್ತು ಪರ್ಸೆಂಟ್ಗೂ ಅಧಿಕ ಗೊಬ್ಬರ, ಬೀಜ, ಕಳೆನಾಶಕ, ಕೀಟನಾಶಕ ಅಂತ ಬರೀ ಖರ್ಚುಗಳಿಗೆ ಹೋಗುತ್ತೆ. ಆದ್ರೆ ನಾವಿವತ್ತು ಝೀರೋ ಬಜೆಟ್ ಅಲ್ಲಿ ಕೃಷಿ ಮಾಡೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನ ಕೊಡ್ತೀವಿ. ಎಸ್, ಈ ಕೃಷಿ ಮಾಡೋಕೆ ಯಾವುದೇ ದೊಡ್ಡ ಖರ್ಚೇ ಇಲ್ಲ. Natural Farming ಅಥವಾ ಸಹಜ ಕೃಷಿ ಪದ್ಧತಿ. ಇತ್ತೀಚೆಗೆ ಮೋದಿ ಸರ್ಕಾರ ಬಜೆಟ್ನಲ್ಲಿ ಒಂದು ಕೋಟಿ ರೈತರಿಗೆ Natural Farming ಮಾಡೋಕೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದೆ. Natural Farming ಮಾಡೋ ರೈತರಿಗೆ ಸರ್ಟಿಫಿಕೇಶನ್, ಅವರ ಉತ್ಪನ್ನಗಳಿಗೆ ಬ್ರ್ಯಾಂಡಿಂಗ್ ಇದೆಲ್ಲ ಮಾಡ್ತೀವಿ ಅಂತ ಹೇಳಿದೆ. ಅಲ್ಲದೆ ಹತ್ತು ಸಾವಿರ ಬಯೋ ಇನ್ಪುಟ್ ರಿಸೋರ್ಸ್ ಸೆಂಟರ್ಗಳನ್ನ ಸ್ಥಾಪಿಸ್ತೀವಿ ಅಂತ ಹೇಳಿದೆ. ಅಂದ್ರೆ ಈ ನೈಸರ್ಗಿಕ ಗೊಬ್ಬರದಂತ ಸಾಮಗ್ರಿಯನ್ನ ರೈತರಿಗೆ ಕೊಡೋಕೆ ಈ ಸೆಂಟರ್ಗಳನ್ನ ಸ್ಥಾಪನೆ ಮಾಡ್ತೀವಿ ಅಂತ. ಇದಕ್ಕಾಗಿ ಬಜೆಟ್ ಅಲ್ಲಿ ನಾಲ್ಕು ಸಾವಿರದ ಆರುನೂರ ನಲವತ್ತೈದು ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಹಾಗಿದ್ರೆ ನಿಜಕ್ಕೂ ಈ Natural Farming ಅಂದ್ರೆ ಏನು? ಹಸಿರು ಕ್ರಾಂತಿಯಿಂದ ಭೂಮಿ ಹಾಳು. ಸ್ನೇಹಿತರೆ, ಹಸಿರು ಕ್ರಾಂತಿಯಿಂದ ನಲವತ್ತು ವರ್ಷಗಳಿಂದ ದೇಶದಲ್ಲಿ ಕೃಷಿ ಉತ್ಪಾದನೆ ಜಾಸ್ತಿ ಆಯಿತು, ಆಹಾರ ಭದ್ರತೆನೂ ಇಂಪ್ರೂವ್ ಆಯಿತು, ಭಾರತ ಬೇರೆ ಕಡೆಗಳಿಗೆ ರಫ್ತು ಮಾಡೋ ಮಟ್ಟಿಗೆ ಬೆಳೀತು. ಆದರೆ ದಶಕಗಳ ಕಾಲ ರಾಸಾಯನಿಕ ಗೊಬ್ಬರಗಳನ್ನು ಕೂಡ ಸುರಿಯಲಾಯಿತು, ಮಣ್ಣು ಹಾಳಾಗ್ತಾ ಬಂತು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಕೃಷಿ ಖರ್ಚುಗಳು ಡಬಲ್ ತ್ರಿಬಲ್ ಈ ರೀತಿ ಜಾಸ್ತಿಯಾಗಿ ಆಕಾಶಕ್ಕೆ ಮುಟ್ತಾ ಇದೆ. Natural Farming ಒಂದೇ ಪರಿಹಾರ, ತಿಳಿಯಿರಿ ಸೃಷ್ಟಿ ರಹಸ್ಯ. Natural Farming ಅಥವಾ ಸಹಜ ಕೃಷಿ ಪದ್ಧತಿ ಹೆಸರೇ ಹೇಳೋ ಹಾಗೆ ಸಿಂಪಲ್ ಕೃಷಿ. ಪ್ರಕೃತಿ ದತ್ತವಾದ ಒಂದು ಕಾಡು ಹೇಗೆ ಬೆಳೆಯುತ್ತೋ ಅದೇ ರೀತಿ ನಾವು ಕೃಷಿ ಮಾಡಬೇಕು ಅಂತ. ಕಾಡಲ್ಲಿ ಮನುಷ್ಯ ಯಾವತ್ತೂ ಸಸಿ ನೆಡಲ್ಲ, ಗಿಡಗಳಿಗೆ ನೀರು ಹಾಕಲ್ಲ, ಗೊಬ್ಬರ ಹಾಕಲ್ಲ, ಕೀಟನಾಶಕ ಕಳೆನಾಶಕ ಯಾವುದನ್ನು ಸ್ಪ್ರೇ ಮಾಡಲ್ಲ. ಹೇಗಿದ್ರೂ ಕೂಡ ಕಾಡು ಮಾನವ ಕಸರತ್ತು ಮಾಡಿ ಬೆಳೆಸಿದ ಗಿಡ ಮರಗಳಿಗಿಂತ ಫಲವತ್ತಾಗಿ ಸಂಪದ್ಭರಿತವಾಗಿ ಹೇಗೆ ಬೆಳೆಯುತ್ತೆ? ನೂರಾರು ಬಗೆಯ ಹೂವು, ಹಣ್ಣು, ಹಂಪಲು, ತರಕಾರಿ ಎಲ್ಲವನ್ನ ಹೇಗೆ ಕೊಡುತ್ತೆ? ಇದಕ್ಕೆ ನಾವು ಕಾಡು ಹೇಗೆ ಬೆಳೆಯುತ್ತೆ ಅನ್ನೋದನ್ನ ಆ ಮೂಲಕ್ಕೆ ಹೋಗಿ ಅರ್ಥ ಮಾಡ್ಕೋಬೇಕು. ಅಲ್ಲಿ ಯಾವುದೋ ಒಂದು ಮರ ಇರುತ್ತೆ, ಅದರ ಸುತ್ತ ಬಳ್ಳಿಗಳು ಹಬ್ಬಿರುತ್ತೆ, ಮರದ ಎಲೆ, ತೊಗಟೆ, ಬೀಜ, ರೆಂಬೆ, ಕೊಂಬೆ, ಟೊಂಗೆ ಎಲ್ಲ ಅಲ್ಲಲ್ಲೇ ಬಿದ್ದಿರುತ್ತೆ. ಇದರಿಂದ ಮಲ್ಚಿಂಗ್ ಆಗುತ್ತೆ, ಅಂದ್ರೆ ಮಣ್ಣಿಗೆ ಬಿಸಿಲು ಬೀಳದಂತೆ ಕವರ್ ಆಗುತ್ತೆ. ಇದರಿಂದ ಅಲ್ಲಿ ತೇವಾಂಶ ಉಳಿಯುತ್ತೆ. ಈ ತೇವಾಂಶ ಭರಿತ ಮಣ್ಣಲ್ಲಿ ಎರೆಹುಳು ಮತ್ತಿತರ ಸೂಕ್ಷ್ಮಾಣು ಜೀವಿಗಳು ಉತ್ಪತ್ತಿಯಾಗ್ತವೆ. ಇವು ಅಲ್ಲಿರೋ ಎಲೆ ಮತ್ತಿತರ ಕಸವನ್ನ ಗೊಬ್ಬರವನ್ನಾಗಿ ಕನ್ವರ್ಟ್ ಮಾಡೋದಲ್ಲದೆ ಸಸ್ಯಗಳಿಗೆ ಅಗತ್ಯವಾಗಿ ಬೇಕಾದ ಇಂಗಾಲ, ನೈಟ್ರೋಜನ್ ಮತ್ತಿತರ ಪೋಷಕಾಂಶಗಳನ್ನ ಮಣ್ಣಿಗೆ ಸೇರಿಸ್ತವೆ. ಹೀಗಾಗಿ ಒಟ್ಟಿಗೆ ನೂರಾರು ತರದ ಗಿಡ, ಮರ, ಬಳ್ಳಿ ಸಹಬಾಳ್ವೆಯಿಂದ ಸಂಪದ್ಭರಿತವಾಗಿ ಬೆಳೆದು ಒಂದು ಕಾಡು ಕ್ರಿಯೇಟ್ ಆಗುತ್ತೆ. ಇದು ನ್ಯಾಚುರಲ್ ಫಾರ್ಮಿಂಗ್ನ ಬೇಸಿಕ್ Understanding. Zero budget natural farming. ಜಪಾನ್ನ ಮಸನೊಬು ಫುಕೋಕಾ ಅವರನ್ನ father of modern day natural farming ಅಂತ ಹೇಳ್ತಾರೆ. ಇವರು ಯಾವುದೇ ರೀತಿ ಉಳುಮೆ ಮಾಡಬಾರದು, ರಾಸಾಯನಿಕ ಬಳಸಬಾರ್ದು, ಕಳೆನೂ ಕೀಳಬಾರದು ಅಂತ ಹೇಳಿದರು. ಆದರೆ ಭಾರತದಲ್ಲಿ ಮಹಾರಾಷ್ಟ್ರದ ಕೃಷಿ ತಜ್ಞ Padmashri Subhash Palekar zero budget natural farming ಪ್ರಚಾರ ಮಾಡಿದ್ರು, ಜಿ ಬಿ ಎನ್ ಎಫ್ ಅಂತ. ಇದರಲ್ಲಿ ಯಾವುದೇ ರಸಗೊಬ್ಬರ, ರಾಸಾಯನಿಕಗಳನ್ನು, ಕೀಟನಾಶಕಗಳನ್ನು, ಕಳೆನಾಶಕಗಳನ್ನು ಬಳಸಲ್ಲ. ಬದಲಾಗಿ ಮಣ್ಣಲ್ಲೇ ಇರೋ ಫಾಸ್ಫೇಟ್, ಪೊಟ್ಯಾಶ್, ಜಿಂಕ್ ಮತ್ತು ಕ್ಯಾಲ್ಸಿಯಂನಂತಹ ಪೋಷಕಾಂಶಗಳನ್ನು ಹೆಚ್ಚು ಮಾಡಲಾಗುತ್ತೆ. ಸಸ್ಯಗಳಿಗೆ ಬೇಕಾದ ಪೋಷಕಾಂಶಗಳು ತೊಂಬತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ನಷ್ಟು ನ್ಯಾಚುರಲ್ ಆಗೇ ಗಾಳಿ, ನೀರು, ಸೂರ್ಯನ ಬೆಳಕಿನಿಂದಲೇ ಸಿಗೋ ರೀತಿ ಮಾಡಲಾಗತ್ತೆ. ಉಳಿದ ಒಂದೂವರೆ ಪರ್ಸೆಂಟ್ಗೆ ಮಾತ್ರ ಮನುಷ್ಯರು ನಾವು ಕೈಯಿಂದ ಏನಾರು ಹಾಕಬೇಕಾಗತ್ತೆ. ಅದರ ಖರ್ಚನ್ನ ತೆಗೆದು ಬಿಟ್ರೆ ಝೀರೋ ಖರ್ಚಾದಂಗೆ ಆಗತ್ತೆ. ಇಲ್ಲಿ ಒಂದೇ ಹೊಲದಲ್ಲಿ ಹತ್ತಾರು ಬೆಳೆ. ನ್ಯಾಚುರಲ್ ಫಾರ್ಮಿಂಗ್ ನಲ್ಲಿ ಐದಾರು ಬೆಳೆಗಳನ್ನ ಹಾಕಬೇಕು. ಇದರಿಂದ ಒಂದು, ಪ್ರತಿ ಬೆಳೆಗಳು ಮಣ್ಣಿನಿಂದ ಪರ್ಟಿಕ್ಯುಲರ್ ಪೋಷಕಾಂಶಗಳನ್ನ ಹೆಚ್ಚು ಹೀರಿಕೊಳ್ತಾ ಇರ್ತವೆ. ಒಂದೇ ತರ ಬೆಳೀತಾ ಇದ್ರೆ, ಒಂದೇ ರೀತಿ ಬೆಳೆಗಳನ್ನ ಬೆಳೆದ್ರೆ ಮುಂದಿನ ವರ್ಷಕ್ಕೆ ಮಣ್ಣಲ್ಲಿ ಆ ಪರ್ಟಿಕ್ಯುಲರ್ ಪೋಷಕಾಂಶ ಖಾಲಿ ಆಗ್ತಾ ಬರುತ್ತೆ. ಅದು ರೀಜನರೇಟ್ ಆಗೋಕೆ ಮತ್ತೆ ನಾವು ಟೈಮ್ ಕೊಡಬೇಕು, ಇಲ್ಲ ಇಳುವರಿ ಕಮ್ಮಿ ಆಗ್ತಾ ಹೋಗುತ್ತೆ. ಹೆಚ್ಚೆಚ್ಚು ರಸಗೊಬ್ಬರ ಹೊಡಿತಾ ಇರಬೇಕಾಗತ್ತಿಲ್ಲ ಅಂದ್ರೆ. ಆದ್ರೆ ಬೇರೆ ಬೇರೆ ರೀತಿ ಬೆಳೆಗಳನ್ನ ಬೆಳೆದ್ರೆ ಈ ಸಮಸ್ಯೆ ಬರಲ್ಲ. ಜೊತೆಗೆ ಈ ಬೆಳೆಗಳು ಒಂದಕ್ಕೊಂದು ಸಹಾಯ ಮಾಡ್ಕೊಂಡು ಬೆಳೀತವೆ. ಅದು ಹೇಗೆ ಅಂತ ನಿಮಗೆ ನಾವು ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡಿದಾಗ ಗೊತ್ತಾಗುತ್ತೆ. ಮೂರನೇದು ಕ್ರಾಪ್ ಡೈವರ್ಸಿಫಿಕೇಶನ್ ಆಗುತ್ತೆ. ರೈತ ಒಂದೇ ಬೆಳೆಯನ್ನ ನೆಚ್ಕೊಂಡು ಕೂರೋ ಅಗತ್ಯ ಇರಲ್ಲ. ಒಂದು ರೇಟ್ ಕಮ್ಮಿ ಆದ್ರೆ ಅಥವಾ ಏನೋ ಹೆಚ್ಚು ಕಮ್ಮಿ ಆಯಿತು ಅಂದ್ರೂ ಕೂಡ ಉಳಿದ ಬೆಳೆಗಳು ಕೈ ಹಿಡಿತವೆ. ಝೀರೋ ಬಜೆಟ್ Natural Farming ನಲ್ಲಿ ಈ ರೀತಿ ಐದು ರೀತಿಯ ಬೆಳೆಗಳನ್ನು ಬೆಳೆಯಲಾಗುತ್ತೆ. ಉದಾಹರಣೆಗೆ ಒಂದು ಎಕ್ಸಾಂಪಲ್ಗೆ ಮೊದಲ ಲೇಯರ್ನಲ್ಲಿ ಮಾವು ಅಥವಾ ಸಪೋಟ, ಎರಡನೇ ಲೇಯರ್ನಲ್ಲಿ ನೆಲ್ಲಿಕಾಯಿ, ಆರೆಂಜ್ ಅಥವಾ ಸೀಬೆ, ಮೂರನೇ ಲೇಯರ್ನಲ್ಲಿ ಸೇಬು, ದಾಳಿಂಬೆ, ನಿಂಬೆ ಹಾಕ್ಬೋದು, ನಾಲ್ಕನೇ ಲೇಯರ್ನಲ್ಲಿ ಔಡಲ ಅಥವಾ ಬೀನ್ಸ್ ಹಾಕ್ಬೋದು, ಐದನೇ ಹಂತದಲ್ಲಿ ನುಗ್ಗೆಕಾಯಿ ಅಥವಾ ಬಳ್ಳಿ ತರಕಾರಿಗಳನ್ನ ಹಾಕ್ಬೋದು. ಇಲ್ಲಿ ಒಂದೊಂದು ಗಿಡ ಒಂದೊಂದು ವಿಶಿಷ್ಟ ಕೆಲಸವನ್ನ ಮಾಡುತ್ತೆ. ಉದಾಹರಣೆಗೆ ನುಗ್ಗೆಕಾಯಿ ನೈಟ್ರೋಜನ್ ಫಿಕ್ಸೇಷನ್ ಎಕ್ಸ್ಪರ್ಟ್. ಅದು ಗಾಳಿಯಲ್ಲಿರೋ ಸಾರಜನಕವನ್ನ ಮಣ್ಣಿಗೆ ತಗೊಂಬಂದು ಹಾಕುತ್ತೆ. ಇದರಿಂದ ಮಣ್ಣಲ್ಲಿ ಅಮೈನೋ ಆಸಿಡ್ಸ್, ಪ್ರೋಟೀನ್, ನ್ಯೂಕ್ಲಿಕ್ ಆಸಿಡ್ನಂತಹ ಅಗತ್ಯ ಪೋಷಕಾಂಶಗಳು ಚೆನ್ನಾಗಾಗ್ತವೆ ಮಣ್ಣಲ್ಲಿ. ಈ ಪೋಷಕಾಂಶಗಳಿಂದ ಉಳಿದ ಬೆಳೆಗಳು ಕೂಡ ಚೆನ್ನಾಗಿ ಬೆಳೀತವೆ. ವಿಷ ಬಿಡಿ, ಅಮೃತ ನೀಡಿ. ಝೀರೋ ಬಜೆಟ್ ಫಾರ್ಮಿಂಗ್ ನಲ್ಲಿ ಮುಖ್ಯವಾಗಿ ನಾಲ್ಕು ವಿಚಾರಗಳಿವೆ: Jeevamrit, ಬೀಜಾಮೃತ, ಅಚ್ಚಾದಾನ ಮತ್ತು ವಾಪಸ ಅಂತ. ಇದರಲ್ಲಿ Jeevamrit ಅನ್ನೋದು ದೇಸಿ ಹಸುವಿನ ಸಗಣಿ, ಗೋಮೂತ್ರ, ಬೆಲ್ಲ, ಹಿಟ್ಟು, ನೀರು ಹಾಗೂ ಮಣ್ಣಿನ ಮಿಶ್ರಣ. ಇದು ಮಣ್ಣಲ್ಲಿ ಸೂಕ್ಷ್ಮಾಣು ಜೀವಿಗಳು ಹಾಗೂ ಎರೆಹುಳುಗಳ ಚಟುವಟಿಕೆ ಹೆಚ್ಚು ಮಾಡೋಕೆ ಹೆಲ್ಪ್ ಮಾಡುತ್ತೆ. ಪ್ರತಿ ತಿಂಗಳು ಒಂದು ಎಕರೆ ಭೂಮಿಗೆ ಸುಮಾರು ಇನ್ನೂರು ಲೀಟರ್ನಷ್ಟು ಜೀವಾಮೃತವನ್ನ ಎರಡು ಸಲ ಸಿಂಪಡಿಸಿದ್ರೆ ಮಣ್ಣಿನ ಫಲವತ್ತತೆ, ಜೈವಿಕ ಚಟುವಟಿಕೆ ಜಾಸ್ತಿ ಆಗುತ್ತೆ. ಮೊದಲ ಮೂರು ವರ್ಷ ಈ Jeevamrit ಮಾಡಿದ್ರೆ ಸಾಕು. ಆ ನಂತರ ಮಣ್ಣು ತನಗ್ತಾನೆ ಫಲವತ್ತತೆಯನ್ನ ವಾಪಸ್ ಪಡ್ಕೊಳ್ತಾ ಹೋಗುತ್ತೆ. ಇಷ್ಟು ಮಾಡೋಕೆ ಮೂವತ್ತು ಎಕರೆಗೆ ಒಂದು ದೇಸಿ ಹಸು ಇದ್ರೆ ಸಾಕು ಅಂತ ಹೇಳ್ತಾರೆ. ಎರಡನೇದು ಬೀಜಾಮೃತ. ಬೇವಿನ ಎಲೆಗಳು, ಹಸಿಮೆಣಸು, ತಂಬಾಕಿನ ಈ ಮಿಶ್ರಣವನ್ನ ಬಿತ್ತನೆ ಬೀಜಗಳಿಗೆ ಸಿಂಪಡಿಸಿದ್ರೆ ಇದು ಮಣ್ಣಲ್ಲಿರೋ ಪ್ಯಾಥೋಜನ್ಗಳಿಂದ ಬೀಜಗಳಿಗೆ ರಕ್ಷಣೆ ಕೊಟ್ಟು ಕಾಪಾಡುತ್ತೆ. ಅಲ್ಲದೆ ಇದನ್ನ ಕೀಟನಾಶಕ, ಕಳೆನಾಶಕವಾಗೂ ಕೂಡ ಬಳಸಬಹುದು. ಇನ್ನು ಮೂರನೇದು ಅಚ್ಚಾದಾನ ಅಥವಾ ಮಲ್ಚಿಂಗ್. ಅಂದ್ರೆ ಮಣ್ಣಿನ ಮೇಲೆ ಸದಾ ಯಾವ್ದಾದ್ರೂ ಒಂದು ಲೇಯರ್ ಇರಬೇಕು, ಹೊದಿಕೆ ಇರಬೇಕು, ಕಾಲಿನೆಲ್ಲ ಕಾಣಿಸ್ಬಾರ್ದು, ಎಲೆಗಳಿಂದ ಅಥವಾ ಇನ್ಯಾವುದಾದ್ರು ಸಸ್ಯದ ಭಾಗದಿಂದ ಕವರ್ ಆಗಿರಬೇಕು. ಇದರಿಂದ ಮಣ್ಣಲ್ಲಿರೋ ತೇವಾಂಶ ಹಾಗೆ ಉಳಿಯುತ್ತೆ. ಅಲ್ಲದೆ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆಯನ್ನ ಜಾಸ್ತಿ ಮಾಡುತ್ತೆ. ಇನ್ನು ನಾಲ್ಕನೇ ವಿಚಾರ ವಾಪಸ. ಅಂದ್ರೆ ಇಲ್ಲಿ ಗಾಳಿಯಲ್ಲಿರೋ ತೇವಾಂಶವನ್ನ ಕೂಡ ಹಾಗೆ ಇರೋ ರೀತಿ ಪ್ರಯತ್ನ ಪಡಲಾಗತ್ತೆ. ಇದರಿಂದ ನೀರಿನ ಅವಶ್ಯಕತೆ ಕಮ್ಮಿ ಆಗುತ್ತೆ. ಇದು Natural Farming ಬಗ್ಗೆ ಒಂದು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಬರೋಕೆ ಹೇಳಿದ್ದು. ಇದೇ ರೀತಿ ಮಾಡಬೇಕು ಅಂತಲ್ಲ, ಇದಕ್ಕಾಗಿ ಹಲವಾರು ತಜ್ಞರಿದ್ದಾರೆ. ಅವರ ಸಲಹೆ ಪಡೆದು ನೀವು ನಿಮ್ಮದೇ ಆದ ರೀತಿಯಲ್ಲಿ Natural Farming ಅನ್ನ ಟ್ರೈ ಮಾಡಬಹುದು. ಇಳುವರಿ ಆದಾಯ ಹೆಚ್ಚು. Natural Farming ಅನ್ನ ದೊಡ್ಡ ಮಟ್ಟದಲ್ಲಿ ಅಪ್ಪಿಕೊಂಡಿರುವ ಆಂಧ್ರ ಪ್ರದೇಶದಲ್ಲಿ Centre for Economic and Social Studies C S S study ಮಾಡಿತ್ತು. ಇದರಲ್ಲಿ ಬೆಳೆ ಇಳುವರಿ ಮತ್ತು ರೈತರ ಆದಾಯ ಎರಡೂ ಕೂಡ ಏರಿಕೆಯಾಗಿದೆ ಅಂತ ಹೇಳಿದೆ. ಇಳುವರಿ ಒಂದು ವೇಳೆ ಹತ್ತು ಪರ್ಸೆಂಟ್ ಡೌನ್ ಆಗುತ್ತೆ ಅಂದ್ರೂ ಕೂಡ ಝೀರೋ ಇನ್ವೆಸ್ಟ್ಮೆಂಟ್ ಇರೋದ್ರಿಂದ ಬ್ಯಾಲೆನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಅಲ್ಲದೆ ನೀರಿನ ಖರ್ಚು ಐವತ್ತರಿಂದ ಅರವತ್ತು ಪರ್ಸೆಂಟ್ ಡೌನ್ ಆಗುತ್ತೆ. ಮಣ್ಣಿಗೆ ವಿಷ ಸೇರೋದು ಕಮ್ಮಿ ಆಗುತ್ತೆ. ಆಹಾರ ಪದಾರ್ಥಕ್ಕೂ ಪರೋಕ್ಷವಾಗಿ ವಿಷ ಸೇರೋದು ತಪ್ಪತ್ತೆ. ಇದರಿಂದ ಬರ್ತಿರೋ ಭಯಾನಕ ಕಾಯಿಲೆಗಳು ಕೂಡ, ಕ್ಯಾನ್ಸರ್ನಂಥ ಮಾರಕ ಸಮಸ್ಯೆಗಳು ಕೂಡ ಕಮ್ಮಿ ಆಗ್ತಾ ಹೋಗ್ಬೋದು. ಆಹಾರ ಭದ್ರತೆಗೆ ಅಪಾಯನ? ಭಾರತದಂತಹ ದೊಡ್ಡ ದೇಶದಲ್ಲಿ ಬಹಳ ಜನ ಸರ್ಕಾರ ಕೊಡ್ತಿರೋ ಆಹಾರದ ಮೇಲೆ ಡಿಪೆಂಡ್ ಆಗಿದ್ದಾರೆ. ಈ ಆಹಾರ ಯೋಜನೆಗಳಿಗೆ ಅಕ್ಕಿ, ಗೋಧಿ ಮತ್ತಿತರ ಧಾನ್ಯಗಳನ್ನು ಕೊಡ್ತಿರೋದು ಹಸಿರು ಕ್ರಾಂತಿಯಿಂದ ಕಲಿತ ರಾಸಾಯನಿಕ ಭರಿತ ಕೃಷಿ. ಆದರೆ Natural Farming ಮಾಡಿದ್ರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಭತ್ತ, ಗೋಧಿಯನ್ನು ಬೆಳೆಯೋಕೆ ಕಷ್ಟ ಆಗ್ಬೋದು. ಐಕಾರ್ I I F S R ನಡೆಸಿದ ಸ್ಟಡಿಯಲ್ಲಿ ಈ ಅಂಶವನ್ನು ಹೇಳಿದ್ದಾರೆ. ಅದರಲ್ಲೂ ಶ್ರೀಲಂಕಾ ಇದೇ ರೀತಿ ಸಡನ್ ಆಗಿ ರಾಸಾಯನಿಕಗಳನ್ನು ಬಿಟ್ಟು ನ್ಯಾಚುರಲ್ ಕಲ್ಟಿವೇಶನ್ ಕಡೆಗೆ ರೈತರನ್ನ ಫೋರ್ಸ್ ಮಾಡಿದ್ರಿಂದ ದೊಡ್ಡ ಮಟ್ಟದ ಆರ್ಥಿಕ ಬಿಕ್ಕಟ್ಟು ಸೃಷ್ಟಿಯಾಗಿತ್ತು. ಅಲ್ಲಿ ಫೋರ್ಸ್ ಮಾಡಲಾಗಿತ್ತು. ಹೀಗಾಗಿ ಆರಂಭದಲ್ಲಿ ಆಹಾರ ಭದ್ರತೆಗೆ ಮುಖ್ಯವಾದ ಬೆಳೆಗಳನ್ನು ಬಿಟ್ಟುಬಿಟ್ಟು ಉಳಿದ ಬೆಳೆಗಳಿಗೆ ಟ್ರೈ ಮಾಡಿ ನೋಡ್ಬೋದು. ಜೊತೆಗೆ ಈಗಿನ ಪ್ಲಾನ್ನಲ್ಲಿ ಹೀಗೆ ಮಾಡಬೇಕು ಅಂತ ಲಂಕಾ ಥರ ಜನರಿಗೆ, ರೈತರಿಗೆ ರೂಲ್ಸ್ ಮಾಡಿ ಫೋರ್ಸ್ ಮಾಡ್ತಿಲ್ಲ. ನಿಧಾನಕ್ಕೆ ರೈತರಿಗೆ ಹಂತ ಹಂತವಾಗಿ ಪ್ರೋತ್ಸಾಹ ಕೊಡೋ ಪ್ಲಾನ್ ಇದು. ಜೊತೆಗೆ ನೈಸರ್ಗಿಕ ಕೃಷಿಯಿಂದ ಬೆಳೆದ ಆಹಾರ ಪದಾರ್ಥಕ್ಕೆ ರೇಟ್ ಕೂಡ ಜಾಸ್ತಿ ಸಿಗುತ್ತೆ. ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ರೇಟ್ ಇದೆ ಈ ಆರ್ಗ್ಯಾನಿಕ್ ಐಟಮ್ಸ್ಗೆ. ಹಾಗಾಗಿ ಸರ್ಕಾರ ಇದಕ್ಕೆ ಸರ್ಟಿಫಿಕೇಶನ್ ಕೂಡ ಮಾಡಿಸ್ತೀವಿ ಅಂತ ಹೇಳಿದೆ. ಸೊ ಇದು ಯಶಸ್ವಿ ಆದರೆ ರೈತರಿಗೂ ತಿನ್ನೋ ಜನಕ್ಕೂ ಒಳ್ಳೆಯದಾಗತ್ತೆ ಅಂತ ನಾವು ಆಶಿಸೋಣ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.